ಚೇತನ್ ಅಹಿಂಸಾ ಅವರು ಒಬ್ರು ಬುದ್ಧಿಜೀವಿಗಳು, ಇದು ಎಲ್ರಿಗೂ ಗೊತ್ತು, ಸಾಮಾನ್ಯರು ಕೂಡ ತಿಳ್ಕೊಂಡಿರುವಂತ ವಿಚಾರ. ಒಂದು ಕ್ರಿಕೆಟ್ ಬಗ್ಗೆ ತಾವು ಹೇಳಿಕೆ ಕೊಡ್ತೀರಾ ಸರ್? ಭಾರತ ತಂಡದಲ್ಲಿ ಎಲ್ಲರೂ ಕೂಡ ಮೇಲ್ಜಾತಿಯವರಿದ್ದಾರೆ, ಇಲ್ಲಿ ಯಾಕೆ ಮೀಸಲಾತಿಯನ್ನ ತರಬಾರದು ಅಂತ, ಕ್ರೀಡೆನಲ್ಲಿ ಯಾಕೆ ಬೇಕು ಇದೆಲ್ಲ ಅಂತ?
ನಾನು ಎಲ್ಲರೂ ಕೂಡ ಮೇಲ್ಜಾತಿಯವರು ಅಂತ ಹೇಳಿಲ್ಲ.
ಕೆಲವೊಬ್ರು ಹೆಚ್ಚಿನ ಪ್ರಮಾಣದಲ್ಲಿ ಅಂತ
ಹೆಚ್ಚು ಪ್ರಮಾಣದಲ್ಲಿ ಒಂದು 11 ಜನ ಅಂತ ನೀವು ನೋಡ್ತಾರೆ. ವರ್ಲ್ಡ್ ಕಪ್ ಇವಾಗ T20 ಅಂತ ಗೊತ್ತಿಲ್ಲ, ಒಂದು 50-50 ವರ್ಲ್ಡ್ ಕಪ್ ನಲ್ಲಿ ಇದು ಇಂಡಿಯಾ ಆಸ್ಟ್ರೇಲಿಯಾ ಆಡಿದಾಗ ಆ ಟೈಮ್ನಲ್ಲಿ ನಾವು ಸ್ಟೇಟ್ಮೆಂಟ್ ಮಾಡಿದೆ. ಅದರಲ್ಲೂ ಏನು ಅಂದ್ರೆ ಇವಾಗ ಬ್ಯಾಟ್ಸ್ಮನ್ ಮತ್ತೆ ಇದು ಒಂದು ಮೇಲ್ಜಾತಿಯವರು 15% ಹೆಚ್ಚು ಬ್ಯಾಟ್ಸ್ಮನ್, ಅವರು 15% 5 ಜನ ಇದ್ದಾರೆ. 15% ಮುಸಲ್ಮಾನರು ಇಬ್ರು ಇದ್ರು, ಅದು 5 7. ಇನ್ನು 4 ಜನ ಶೂದ್ರ, ಈ OBC ಬಳಗ, ದೊಡ್ಡ ಮಟ್ಟದ ಬಳಗ 60% ಇರೋದ್ನಲ್ಲಿ 4 ಜನ ಇದ್ದಾರೆ. ಸರಿ, ಇಷ್ಟು ಜನರಲ್ಲಿ ನಿಮಗೆ 11 ಜನ SC ST ದಲಿತರು ಆದಿವಾಸಿಗಳು 30% ಪಾಪ್ಯುಲೇಷನ್, ಒಬ್ಬ ಪ್ಲೇಯರ್ ಇಲ್ಲ. ಇಡೀ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ 90 ವರ್ಷದ ಇತಿಹಾಸ ಟೆಸ್ಟ್ ಕ್ರಿಕೆಟ್ ಅಲ್ಲಿ 300 ಜನ ಗಂಡಸರು ಆಟ ಆಡ್ಕೊಂಡು ಹೋಗಿದ್ದಾರೆ. ಆ 300 ಜನ ಗಂಡಸರಲ್ಲಿ 70-80 ದಲಿತರ ಆದಿವಾಸಿಗಳು ಇರಬೇಕಾಗಿತ್ತು. ಬಂದಿರೋರೆ 4 ಜನ.
ಸರ್, ಕ್ರೀಡೆನಲ್ಲಿ ಗೆಲುವು ಮುಖ್ಯನಾ ಮೀಸಲಾತಿ ಮುಖ್ಯನಾ ಹಾಗಿದ್ರೆ?
ಗೆಲುವು ನನ್ನ ಪ್ರಕಾರ ನೀವು ಮೀಸಲಾತಿ ಕೊಟ್ರೆ ಇನ್ನೂ ಚೆನ್ನಾಗಿ ಆಡ್ತಾರೆ.
ಹೆಂಗ್ ಸಾಧ್ಯ ಸರ್?
ನಾನು ಹೇಳ್ತೀನಿ, ಇವಾಗ ಇದನ್ನ ಬಿಡಿಸಿ ಹೇಳ್ತೀನಿ. ನಮಗೆ ಒಂದು ಸ್ಟಡಿ ಮಾಡೋದು 2015-16ರಲ್ಲಿ. ಆ ಸ್ಟಡಿನಲ್ಲಿ ಇಂಡಿಯನ್ ರೈಲ್ವೇಸ್ ಬಗ್ಗೆ ಸ್ಟಡಿ. ಇಂಡಿಯನ್ ರೈಲ್ವೇಸ್ ಅನ್ನೋದು ಇಡೀ ಪ್ರಪಂಚದಲ್ಲೇ ಮೀಸಲಾತಿ ಕೊಡೋ ಒಂದು ಬಹಳ ದೊಡ್ಡ ಒಂದು ಬಾಡಿ, ಅದು ಒಂದು ಕಂಪನಿನೋ ಒಂದು ವ್ಯವಸ್ಥೆ. ಮೀಸಲಾತಿ ಕೊಡೋ ವ್ಯವಸ್ಥೆಯಲ್ಲಿ ಮೀಸಲಾತಿಯಿಂದ ಪ್ರೊಡಕ್ಟಿವಿಟಿ ಅಂದ್ರೆ ಔಟ್ಪುಟ್ ಫಾರ್ ಮ್ಯಾನ್ ಅವರ್. ಆ output for man hour productivity ಹೆಚ್ಚಳ ಆಗಿದೆಯಾ, ಅಷ್ಟೇ ಇದೆಯಾ, ಕಡಿಮೆ ಆಗಿದೆಯಾ ಮೀಸಲಾತಿಯಿಂದ ಅನ್ನೋದನ್ನು ನೋಡಿದ್ರು. SC STಗಳಿಂದ ಏನೇನಾಗಿದೆ ಅವರ ತೀರ್ಮಾನ ನೀವು ನೋಡಿ. ಯೂನಿವರ್ಸಿಟಿ ಮಿಶಿಗನ್ ಬೇರೆ ಬೇರೆ ಸ್ಟಡಿಗಳಿಂದ 2015 ತೀರ್ಮಾನ, ಅದು ಹಿಂದೂನಲ್ಲಿ ಫ್ರಂಟ್ ಪೇಜಲ್ಲಿ ಬಂದಿತ್ತು. ಮೀಸಲಾತಿಯಿಂದ ಪ್ರೊಡಕ್ಟಿವಿಟಿ ಕಡಿಮೆ ಆಗಿಲ್ಲ, ಅಷ್ಟೇ ಇದ್ದಿಲ್ಲ, ಮೀಸಲಾತಿಯಿಂದ ಪ್ರೊಡಕ್ಟಿವಿಟಿ ಇಂಡಿಯನ್ ರೈಲ್ವೇಸ್ಗೆ ಹೆಚ್ಚಳ ಆಗಿದೆ.
ಅಲ್ಲ, ಬೇರೆ ವಿಚಾರದಲ್ಲಿ ಓಕೆ, ಕ್ರೀಡೆನಲ್ಲಿ ಯಾಕೆ?
ನಾನು ಹೇಳ್ತೀನಿ ಪ್ರಶ್ನೆ. ಮೀಸಲಾತಿನಲ್ಲಿ ಪ್ರೊಡಕ್ಟಿವಿಟಿ ಹೆಚ್ಚಳ ಆದ್ಮೇಲೆ ನಿಮಗೆ ಕ್ರಿಕೆಟ್ನಲ್ಲೂ ಪರ್ಫಾರ್ಮೆನ್ಸ್ ಹೆಚ್ಚಳ ಆಗತ್ತೆ. ಇವಾಗ ಕ್ರೀಡೆನ ಕೊಡಬಾರ್ದು ಅಂತ ಏನು ಇಲ್ಲ.
ಯಾಕಂದ್ರೆ ನೀವು ಈಗ ತರಬೇತಿ ಕೊಡ್ಬೇಕು ಅವ್ರಿಗೆ, ಎಕ್ಸ್ಟ್ರಾ ಮೀಸಲಾತಿ ಇರೋರ್ಗೆ ಅಥವಾ ಸ್ವಲ್ಪ ಹಿಂದುಳಿದ ವರ್ಗದವ್ರಿಗೆ ತರಬೇತಿ ಕೊಟ್ಟು ಮಾಡಿಸ್ಬೇಕು ಅನ್ನೋದು ಬೇರೆ. ನೀವು ತಂಡಕ್ಕೇನೆ ಬೇಕು ಮೀಸಲಾತಿ ಅಂತ
ತಂಡ ಅಂದ್ರೂ ಕೂಡ ನಾನು ಯಾವತ್ತೂ ಕೂಡ ಅದು ಟಾಪ್ ಲೆವೆಲ್ ಅಲ್ಲಿ ಶುರು ಮಾಡಿ ಅಂತ ಹೇಳಿಲ್ಲ, ತಳಮಟ್ಟದಿಂದ ಶುರು ಮಾಡ್ಕೊಂಡ್ ಬನ್ನಿ ಅಂತ ಹೇಳಿರೋದು. ಆಮೇಲೆ ಇನ್ನೊಂದು ಹೇಳ್ತೀನಿ, ಇವಾಗ ಒಂದು ರನ್ನಿಂಗ್ ರೇಸ್ ಇಟ್ಕೊಳ್ಳಿ ದರ್ಶನ್ ಅವರೇ. ರನ್ನಿಂಗ್ ರೇಸ್ ನಲ್ಲಿ 100 ಮೀಟರ್ ಅಂದ್ರೆ 9.5, 9.8 ಅವಳ ಹೊಡೆದ್ರೆ ಕಟ್ ಆಫ್, ಅವರೇ ನಂಬರ್ 1 ಫಾಸ್ಟೆಸ್ಟ್.
ಹೌದು.
ವೇಟ್ ಲಿಫ್ಟಿಂಗ್ ನಲ್ಲಿ ನೋಡಿ, ವೇಟ್ ಲಿಫ್ಟಿಂಗ್ ನಲ್ಲಿ ಇವ್ನು ಇಷ್ಟೊಂದು ಎತ್ತಾನೆ ಅಂದ್ರೆ ಅವ್ನು ಜಾಸ್ತಿ. ನೀವು ಸ್ವಿಮ್ಮಿಂಗ್ ನಲ್ಲಿ ಅಥವಾ ನೀವು ಹೈ ಜಂಪ್ ಲಾಂಗ್ ಜಂಪ್ ಅಲ್ಲಿ ಅಥವಾ ಜಾವಲಿನ್ ಥ್ರೋ ಹೆಸರು ಮಾಡ್ಕೊಂಡ್ರೆ ಅದರಲ್ಲೆಲ್ಲ ಒಂದು ಮಾರ್ಕ್ ಬರುತ್ತೆ. ಕ್ರಿಕೆಟ್ ನಲ್ಲಿ ಅಷ್ಟು ಸುಲಭವಾಗಿ ಹೇಳಕ್ಕಾಗಲ್ಲ. ಕ್ರಿಕೆಟ್ ನಲ್ಲಿ ಒಬ್ಬ ಬ್ಯಾಟ್ಸ್ಮನ್ ಇರ್ತಾನೆ, ಅವನ್ ಟೀಮ್ಗೆ ಮತ್ತೆ ಬೇರೆ ಬೇರೆ ವೇರಿಯೇಷನ್ ಇರುತ್ತೆ.
ಟೀಮ್ ಗೇಮ್,
ಒಬ್ಬ ಬ್ಯಾಟ್ಸ್ಮನ್ ಇರ್ತಾನೆ, ಒಬ್ಬ ಬ್ಯಾಟ್ಸ್ಮನ್ ಇನ್ನೊಬ್ಬ ಬ್ಯಾಟ್ಸ್ಮನ್ ಕಂಪೇರ್ ಮಾಡಕ್ಕಾಗಲ್ಲ. ಒಬ್ಬ ಬ್ಯಾಟ್ಸ್ಮನ್ ಸ್ಪಿನ್ ಬೌಲಿಂಗ್ ಚೆನ್ನಾಗಿ ಮಾಡ್ತಾನೆ, ಒಬ್ಬ ಬ್ಯಾಟ್ಸ್ಮನ್ ಫಾಸ್ಟ್ ಬೌಲಿಂಗ್ ಅಲ್ಲಿ ಮೀಡಿಯಂ ಪೇಸ್ ಅಲ್ಲಿ ಚೆನ್ನಾಗಿ ಮಾಡ್ತಾನೆ, ಒಬ್ಬ ಬ್ಯಾಟ್ಸ್ಮನ್ ಚೆನ್ನಾಗಿರ್ತಾನೆ, ಫೀಲ್ಡರ್ ಸೂಪರ್ ಆಗಿರ್ತಾರೆ. ಇನ್ನೊಬ್ಬ ಬ್ಯಾಟ್ಸ್ಮನ್ ಜಾಸ್ತಿ ಇರುತ್ತೆ, ಫೀಲ್ಡಿಂಗ್ ಕಡಿಮೆ ಇರುತ್ತೆ. ಇನ್ನೊಬ್ಬ ಟ್ರಿಪಲ್ ಬೌಲಿಂಗ್ ಅಲ್ಲಿ ಇರುತ್ತೆ, ಅದು ಇನ್ನೊಬ್ಬ ಮೂರು ಒಂದು ಮಟ್ಟಕ್ಕೆ ಮಾಡಿ ಲೀಡರ್ಶಿಪ್ ಬಹಳ ಚೆನ್ನಾಗಿರುತ್ತೆ. ಇದು ಕ್ರಿಕೆಟ್ ನಲ್ಲಿ ಅಷ್ಟು ಸುಲಭವಾಗಿ ಇವನು ಉತ್ತಮ ಅಂತ ಹೇಳಕ್ ಆಗಲ್ಲ. ಕ್ರಿಕೆಟ್ ನಲ್ಲಿ ಯಾರು ಗೊತ್ತಾ ತಗೊಳ್ಳೋದು ದರ್ಶನ್ ಅವರೇ?
ಹೌದು.
ಇನ್ಫ್ಲೂಯೆನ್ಸ್ ಇರೋರು ತಗೊಂತಾರೆ, ದುಡ್ಡಿರೋರು ತಗೊಂತಾರೆ, ಕನೆಕ್ಷನ್ಸ್ ಇರೋರು ತಗೊಂತಾರೆ. ಜೈ ಶಾ ಹೆಂಗಾಗಿದ್ದಾನೆ? ಜೈ ಶಾ ಆಗಿರೋದೇ ಅಪ್ಪ ಅಮಿತ್ ಶಾ ಅಂತ. ಕ್ರಿಕೆಟ್ ನಲ್ಲಿ ಯಾರಿಗೆ ಸಿಗತ್ತೆ ಅಂದ್ರೆ ಪ್ರತಿಭಾವಂತರಿಗೆ ಸಿಗಲ್ಲ. ಕ್ರಿಕೆಟ್ ನಲ್ಲಿ ಯಾರಿಗೆ ಸಿಗತ್ತೆ ಅಂದ್ರೆ ಯಾರಿಗ್ ಒಳ್ಳೆ ಒಂದು ಫ್ಯಾಮಿಲಿ ಬ್ಯಾಕಿಂಗ್ ಇಂದ ಇರ್ತಾರೆ, ಯಾರಿಗ್ ಒಳ್ಳೆ ದುಡ್ಡು ಇರುತ್ತೆ, ಯಾರಿಗ್ ಒಳ್ಳೆ ಫೆಸಿಲಿಟೀಸ್ ಸಿಗುತ್ತೆ, ಅಂಥವ್ರಿಗೆ ಅವಕಾಶ ಸಿಗೋದು. ನೋಡಿ ದರ್ಶನ್ ಅವರೇ, ನಮ್ಮ ದಲಿತ ಆದಿವಾಸಿಗಳು ಪ್ರಳಯಾಂತಕರು ಇದರಲ್ಲಿ, ಸ್ಪೋರ್ಟ್ಸ್ ಅಲ್ಲಿ, ವಾಲಿಬಾಲ್ನಲ್ಲಿ, ಕಬಡ್ಡಿನಲ್ಲಿ ಎಲ್ಲಾದ್ರೂ ನಮ್ಮ ಶೋಷಿತ ವರ್ಗ, ಶೂದ್ರ ವರ್ಗನೇ ಓವರ್ ರೆಪ್ರೆಸೆಂಟೇಟಿವ್. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ತಗೊಂತೀವಿ.
ಹೌದು.
ಕ್ರಿಕೆಟ್ ಮಾತ್ರ ದುಡ್ಡಿರೋ ಆಟ ಅಲ್ವಾ, ಶ್ರೀಮಂತರು ಇವರೇ ಆಡ್ತಾರೆ. ಆಮೇಲೆ ಕ್ರಿಕೆಟ್ ಹೆಂಗೆ ಹೆಸರು ಬಂತು ಅಂದ್ರೆ, ಯಾಕೆ ಜಾಸ್ತಿ ಮೇಲ್ಜಾತಿಯವರು ಆಡ್ಕೊಂಡ್ ಬಂದಿದ್ದಾರೆ ಅಂದ್ರೆ, ಕ್ರಿಕೆಟ್ ನಲ್ಲಿ ಸ್ಪರ್ಶ ಇಲ್ಲ ಕಬಡ್ಡಿ ತರ. ಅದು ಒಂದು ಅಸ್ಪೃಶ್ಯತೆ ಮುಂದುವರ್ಸೋರ್ಗೆ ಸುಲಭ ಆಗತ್ತೆ. ನೀವು ನಮ್ಮ ದಲಿತರ ಆದಿವಾಸಿಗಳಿಗೆ ಬ್ಯಾಟ್ ಬೀಸಕ್ ಬರಲ್ಲ ಬಿಟ್ರೆ.
ಅಲ್ಲ ಸರ್, ಬರುತ್ತೆ.
ಬಾಲ್ ಬೀಸಕ್ ಬರಲ್ಲ.
ಬಟ್ ಇವಾಗ ಕ್ರೀಡೆ ಅಂತ ಬಂದಾಗ ಅದ್ರ ಜಾತಿ ಯಾಕೆ ಅಂತ ನನ್ನ ಪ್ರಶ್ನೆ. ಈಗ ನೀವು ಅದನ್ನ ವಿವರಣೆ ಕೊಡ್ತಾ ಇದ್ದೀರಾ, ಓಕೆ.
ಒಂದ್ ಹೇಳ್ತೀನಿ,
ನಮ್ಗಲ್ಲಿ ಟೀಮ್ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ನಾನು ಅದೇ ಹೇಳ್ತಾ ಇದ್ದೀನಿ, ಟೀಮ್ ಪರ್ಫಾರ್ಮೆನ್ಸ್ ನಿಮ್ಗೆ ಉತ್ತಮವಾಗಿ. ಇವಾಗ ಸೌತ್ ಆಫ್ರಿಕಾನಲ್ಲಿ ಮೀಸಲಾತಿ ಇದೆ, ಎಷ್ಟು ಅದ್ಭುತವಾಗಿ ಆಡಿದ್ರು. ಇವಾಗ T20ನಲ್ಲಿ ಅವರೇ ಗೆಲ್ಬೇಕಾಗ ಹತ್ರ ಬಂದಿತ್ತು, ಇಂಡಿಯಾ ಗೆದ್ರು, ಕೊನೆಗೆ ಇಂಡಿಯಾ ಗೆದ್ರು, ಓಕೆ. ನಮಗೆ ಟೀಮ್ ಪರ್ಫಾರ್ಮೆನ್ಸ್ ಕಡಿಮೆ ಆಗತ್ತೆ ಅಂತ ಏನಿಲ್ಲ. ನನ್ನ ವಾದದಲ್ಲಿ ಹೇಗೆ ಇಂಡಿಯನ್ ರೈಲ್ವೇಸ್ನಲ್ಲಿ ಪ್ರೊಡಕ್ಟಿವಿಟಿ ಹೆಚ್ಚಾಗತ್ತೋ ಟೀಮ್ ಪರ್ಫಾರ್ಮೆನ್ಸ್ ಇನ್ನೂ ಹೆಚ್ಚಾಗತ್ತೆ. ಮೀಸಲಾತಿ ಅನ್ನೋದು ಮೆರಿಟ್ ಅಲ್ಲ, ಮೀಸಲಾತಿ ಅನ್ನೋದು ಪರ್ಫಾರ್ಮೆನ್ಸ್ ಕಡಿಮೆ ಮಾಡುತ್ತೆ ಅನ್ನೋದು ಅದು ಮೇಲ್ಜಾತಿಯ ಸುಳ್ಳು.
ಈಗ ನನಗೊಂದು ಪ್ರಶ್ನೆ ಈಗ ಬಂದಿದ್ದು, ನನಗೆ ಈ ಬಾರಿ ಏನು ಇಂಡಿಯಾ ವರ್ಲ್ಡ್ ಕಪ್ ವಿನ್ ಆಗಿದ್ದು, ಇದರಲ್ಲಿ ಎಷ್ಟು ಜನ ಮೀಸಲಾತಿ ಯಾವ ದಲಿತರಿದಾರೋ ಅಥವಾ ಯಾರಿದಾರೋ ಅನ್ನೋದು ನನಗೆ ಗೊತ್ತಿಲ್ಲ.
ಮೀಸಲಾತಿ ಇಲ್ಲ ಇವಾಗ.
ಈಗ ನಮ್ಮವರಂತೂ ವಿನ್ ಆಗಿದ್ದಾರೆ. ಸೊ ನಿಮ್ಗೆ ಇಂಟರ್ನಲ್ ಕೆಲವೊಂದು ವಿಚಾರಗಳು ಗೊತ್ತಿರೋದ್ರಿಂದ ಈ ಸಾರಿ ಏನಿರಬಹುದಾಗಿದ್ರೆ
ವಿನ್ ಆಗೋದು ವಿನ್ ಆಗಲ್ಲ ಅಂತ ಅಲ್ಲ, ನನ್ನ ಪ್ರಕಾರ ಮೀಸಲಾತಿ ಇದ್ದಿದ್ರೆ ಇನ್ನೂ ದೊಡ್ಡದಾಗಿ ವಿನ್ ಆಗೋರು. ಜಸ್ಟ್ ಲಾಸ್ಟ್ ಮಿನಿಟ್ ಅಲ್ಲಿ ಗೆಲ್ಲೋದಲ್ಲ, ಕೊನೆ 6 ಓವರ್ ನಲ್ಲಿ ಗೆಲ್ಲೋದಲ್ಲ, ಆರಾಮಾಗಿ ಫಸ್ಟ್ ಇಂದಾನೆ ಹೊಡ್ಕೊಂಡು ಹೋಗಿ
ಅದೇ.
ಒಟ್ನಲ್ಲಿ ಚೇತನ್ ಅಹಿಂಸಾ ಅವರು ತಮ್ಮ ಹೇಳಿಕೆಗೆ ಬದ್ಧರಾಗಿದ್ದಾರೆ.
ಮೀಸಲಾತಿ ಅನ್ನೋದು ಈ ವ್ಯವಸ್ಥೆನಲ್ಲಿ, ಈ ಮೇಲ್ಜಾತಿಯ ಡಾಮಿನೇಟೆಡ್ ವ್ಯವಸ್ಥೆನಲ್ಲಿ ಮೀಸಲಾತಿ ಅಂದಾಗ ಔಟ್ಪುಟ್ ಕಡಿಮೆ ಆಗತ್ತೆ, ಮೆರಿಟ್ ಇಲ್ಲದೆ ಇರೋರು ಅನ್ನೋ ಒಂದು ಕೆಟ್ಟ ಮನಸ್ಥಿತಿ. ಮೀಸಲಾತಿ ಅನ್ನೋದು ನಿಜವಾಗ್ಲೂ ಪ್ರತಿಭಾವಂತರಿಗೆ ಅವಕಾಶ ಸಿಗತ್ತೆ, ನಿಜವಾಗ್ಲೂ ಪ್ರಾತಿನಿಧ್ಯ ಕೊಡ್ತೀವಿ, ನಿಜವಾಗ್ಲೂ ದಲಿತರ ಆದಿವಾಸಿ ಹುಡುಕ್ಲೇಬೇಕು. ಇವಾಗ ಏನಾಗತ್ತೆ ಅಂದ್ರೆ, ನಾನು ಒಂದು ಹೇಳ್ತೀನಿ, ನಮಗೆ ಯಾವಾಗ 90 ವರ್ಷದ ಹಿಂದೆ ಲೀಗ್ಸ್ ಇದ್ವೋ, ಹಿಂದೂ ಲೀಗ್ ಇತ್ತು, ಪಾರ್ಸಿ ಲೀಗ್ ಇತ್ತು, ಮುಸ್ಲಿಂ ಲೀಗ್ ಇತ್ತು, ದಲಿತರ ಆದಿವಾಸಿಗಳಿಗೆ ಲೀಗ್ ಇರ್ಲಿಲ್ಲ. ದಲಿತರ ಶೋಷಣೆ ಒಳಗೆ ಆದಿವಾಸಿ ಕಾಡುಗಳಲ್ಲಿ ಇದ್ರು, ಅವ್ರಿಗೆ ಆಡಕ್ ಬರ್ತಾ ಇರ್ಲಿಲ್ಲ, ಅವ್ರಿಗೆ ಆಡಕ್ ಬಿಡ್ತಾ ಇರ್ಲಿಲ್ಲ, ಆಡಕ್ ಬಿಟ್ರು ಅವ್ರು ಬೆಳೆಯಕ್ ಆಗ್ತಿಲ್ಲ. ಆಮೇಲೆ ಟೆಸ್ಟ್ ಕ್ರಿಕೆಟ್ ಬಂದಾಗ ಒಂದು ಎಜುಕೇಶನ್ ಮಾನದಂಡ ಇಟ್ಬಿಟ್ರು. ಎಜುಕೇಶನ್ ಅಂದ್ರೆ ಇಷ್ಟು, ದಲಿತರ ಆದಿವಾಸಿಗಳು ಮೊದಲೇ ಊರದಿಂದ ಹೊರಗೆ ಇರ್ತಾರೆ, ಶೋಷಣೆ ಒಳಗಾಗಿರ್ತಾರೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಇಲ್ಲ, ಅವ್ರಿಗೆಲ್ಲ ಸಿಸ್ಟಮ್ ಅವ್ರ ವಿರುದ್ಧ ಇದೆ. ನಾವೇನ್ ಮಾಡ್ಬೇಕಂದ್ರೆ, ನೋಡ್ರಪ್ಪ, ನಿಮ್ಮಲ್ಲಿ ಅಪಾರ ಪ್ರತಿಭೆ ಇದೆ, ನಿಮ್ಮಲ್ಲಿರೋ ನಿಜವಾದ ಪ್ರತಿಭಾವಂತರು ಒಂದು ಸಣ್ಣ ಲೆವೆಲ್ 16 ವರ್ಷ 12 ವರ್ಷದಿಂದ ನಾವು ಸಿಸ್ಟಮ್ ಅಲ್ಲಿ ಸ್ಕೌಟಿಂಗ್ ರಿಪೋರ್ಟ್ ನಲ್ಲಿ ಬಂದು ನಿಮ್ಮನ್ನು ಬೆಳೆಸ್ತಾ ಬಂದ್ರೆ ನೀವೇ ಟೀಮ್ ಕ್ಯಾಪ್ಟನ್ ಆಗ್ತೀರಾ, ಟೀಮು ಇನ್ನೂ ಉತ್ತಮವಾಗತ್ತೆ, ಟೀಮು ಇನ್ನೂ ಉತ್ತಮವಾಗತ್ತೆ.
ಈ ಮಾತನ್ನ ಒಪ್ಕೊಂತೀನಿ ನಾನು.
ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಟಾಪ್ ನಲ್ಲೇ ಮಾಡು ಅಂತ ಹೇಳ್ತಾ ಇಲ್ಲ, ಫಸ್ಟ್ ಅಲ್ಲಿ ಮಾಡ್ತಾ ಬರ್ಬೇಕು, ಅಂಡರ್ 12 ಅಲ್ಲಿ ಮಾಡ್ತಾ ಬರ್ಬೇಕು. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರು ಕಲ್ಟಿವೇಟ್ ಆಗ್ತಾರೆ, ಉತ್ತಮವಾಗಿ ಆಗ್ತಾರೆ. ನಾವು ಬೂಸ್ಟ್ ಅಪ್ ಮಾಡ್ಬೇಕು ಹೊರತು ನಾವು ಎಲ್ಲೋ ಒಂದ್ ಕಡೆ ಇರೋರ್ಗೆ ಸಿಗ್ತಾ ಇರೋದಲ್ಲ. ಇವಾಗ ಒಂದ್ ಹೇಳ್ತೀನಿ, 1871 ಜ್ಯೋತಿಬಾ ಫೂಲೆ ಹಂಟರ್ ಕಮಿಷನ್ ಅಲ್ಲಿ ಮೀಸಲಾತಿ ಉದ್ಯೋಗದಲ್ಲಿ ಶಿಕ್ಷಣ ಮಾಡೋಕ್ಕಿಂತ ಮುಂಚೆ ದರ್ಶನ್ ಅವರೇ, ಎಲ್ಲಾ ಕೆಲಸ, ಸರ್ಕಾರಿ ಕೆಲಸ ಮತ್ತೆ ಕ್ಲರ್ಕ್ ಕೆಲಸ ಮತ್ತೆ ಪ್ರೊಫೆಸರ್ ಕೆಲಸ ಎಲ್ಲ ಬ್ರಾಹ್ಮಣ ಗಂಡಸರೇ ಇದ್ರು. ಏನ್ ಬ್ರಾಹ್ಮಣ ಗಂಡಸರು ಮಾತ್ರ ಬುದ್ಧಿವಂತರ? ಏನ್ ಬ್ರಾಹ್ಮಣ ಗಂಡಸರು ಮಾತ್ರ ಯೋಗ್ಯರ, ಅರ್ಹರ? ಎಲ್ಲಾರ್ಗು ಪ್ರತಿಭೆ, ಚಾನ್ಸ್ ಕೊಟ್ರೆ ಎಲ್ಲರೂ ಮಾಡ್ತಾರೆ, ಚಾನ್ಸ್ ಕೊಡ್ಬೇಕು, ಅವಕಾಶ ಕೊಡ್ಬೇಕು.
ಹೌದು ಹೌದು, ಅವಕಾಶ ಬೇಕು.
ಸೊ ಅದೇ ನಿಟ್ಟಿನಲ್ಲಿ ನಮಗೆ ಕ್ರಿಕೆಟ್ನಲ್ಲೂ ಅದು ಒಂದು ಟೈಮಿಂಗು, ಸ್ಪೋರ್ಟ್ಸ್ ಒಂದು ಈ ತರ ಸ್ಪೋರ್ಟ್ ಅಲ್ಲ, ಅದು ಒಂದು ಬೇರೆ ಬೇರೆ ಕ್ವಾಲಿಟೀಸ್ ಬರುತ್ತೆ. ಆ ಟೋಟಲ್ ಕ್ವಾಲಿಟಿ ನೋಡ್ಕೊಂಡು ಒಂದು ವ್ಯಕ್ತಿ ತೀರ್ಮಾನ ಮಾಡಬೇಕು. ಆಟಕ್ಕೆ ಟೀಮ್ಗೆ ಇನ್ನೂ ಬೆಟರ್ ರೆಪ್ರೆಸೆಂಟೇಷನ್ ಆಗತ್ತೆ, ಇನ್ನೂ ಓವರ್ ಆಲ್ ಇನ್ನೂ ಬೆಟರ್ ರೋಲ್ ಮಾಡಲ್ಸ್ ಆಗ್ತಾರೆ.
ಈಗ ತಮ್ಮ ಹೇಳಿಕೆ ಒಂದು ಒಳ್ಳೆ ಉದ್ದೇಶ ಸರ್, ಅದೇನು ತಪ್ಪು ಅಂತ ಹೇಳೋದಿಲ್ಲ.
ಹೌದು,
ಪ್ರಾರಂಭದಲ್ಲಿ ನೀವು ಹೇಳಿದಾಗ ನಿಮ್ಗೆ ಇದಕ್ಕೆ ಬೆಂಬಲ ಸಿಕ್ತಾ ನೀವು ಹಾಡಿದ ಮಾತಿಗೆ?
ನಿಜ ಹೇಳ್ತೀನಿ ಅಂದ್ರೆ ಪ್ರಾರಂಭದಲ್ಲಿ ಹೇಳಿದಾಗ ಒಂದ್ ಸ್ವಲ್ಪ ವಿರೋಧ ಬಂತು. ಅದು ಯಾವಾಗ ಒಂದು 2 ವರ್ಷದ ಹಿಂದೆ ಹೇಳಿದಾಗ, ಆಮೇಲೆ ಒಂದ್ ವರ್ಷ ಒಂದ್ 6 ತಿಂಗಳ ಹಿಂದೆ ಹೇಳಿದಾಗ ಅದು ಒಂದ್ ಸ್ವಲ್ಪ ಜನ ಹಿಂಗೂ ಇರ್ಬೋದಲ್ಲ ಅಂತ ಮಾತಾಡಿದ್ರು, ಇದು ಅರ್ಥೈಸ್ಕೊಂಡ್ರು.
ಅರ್ಥೈಸ್ಕೊಂಡಿರೋದು.
ಇವಾಗ ಎಷ್ಟೋ ಜನ ನಾನ್ ಹಾಕ್ತಿದ್ರು ಬೇರೆಯವರೆಲ್ಲ ಹಾಕ್ತಾ ಇದ್ದಾರೆ, ಮೀಸಲಾತಿ ಬೇಕ್ರಿ ನಮ್ಗೆ ಕ್ರಿಕೆಟ್ ಅಲ್ಲಿ, ನಮ್ ಪ್ರಾತಿನಿಧ್ಯ ಬೇಕು, ನಮ್ಗೆ ಇದು ಒಂದು ಅವಕಾಶ ಸಿಕ್ಕಿ, ಯಾಕೆ ಎಲ್ಲಾರು ಆಡ್ತಾ ಇಲ್ಲ ಕ್ರಿಕೆಟ್ ಅಲ್ಲಿ, ಎಲ್ಲಾರು ಆಡಿದ್ರೆ ಇನ್ನು ಉತ್ತಮ ಟೀಮ್ ಆಗುತ್ತೆ ಅಂತ ಜನರಿಗೂ ಭಾವನೆ ಬರ್ತಾ ಇದೆ. ಸೊ ಯಾವುದೇ ವಿಚಾರ ಆಗೋದು ಸ್ವಲ್ಪ ಮೆಲ್ಕ್ ಹಾಕ್ಬೇಕು, ಸ್ವಲ್ಪ ಇದ್ರಲ್ಲಿ ಸತ್ಯ ಇದೆಯಾ ಸುಳ್ಳಿದ್ಯಾ.
ಓಕೆ.
ಯಾಕಂದ್ರೆ ಇವೆಲ್ಲ ಸ್ಪೋರ್ಟ್ಸ್ ಅಲ್ಲೂ ಮೀಸಲಾತಿನ ನಮಗೆ 150 ವರ್ಷದ ಹಿಂದೆ ಉದ್ಯೋಗ ಮತ್ತೆ ಶಿಕ್ಷಣದಲ್ಲಿ ಮೀಸಲಾತಿ ಇರತ್ತೆ ಅಂತ ಒಂದು ಮನಸ್ಥಿತಿನೇ ಇರ್ಲಿಲ್ಲ.
ಹೌದು ಹೌದು.
ಅದನ್ನ ಇವತ್ತು ನಾವು ಸಮಾಜ ಒಪ್ಕೊಂಡಿದೀವಿ. ಅದು ಒಂದು ಮಾಮೂಲಿ, ಅದು ಒಳ್ಳೇದಾಗಿದೆ ಅಂತ ನಾವು ಒಪ್ಕೊಂತೀವಿ.
ಅದೇ ಮೊದ್ಲೊಂದು ಕನಸು ಕಾಣ್ಬೇಕು, ಅದನ್ನ ಯಾವ ರೀತಿ.
ಕರೆಕ್ಟ್. ಮೊದಲು ಒಂದು ಕನಸು ಕಾಣಬೇಕು, ಒಂದು ದೂರದೃಷ್ಟಿ ಇಟ್ಕೊಂಡು ಒಂದು ಆಲೋಚನೆ ಮಾಡಬೇಕು. ಅದರ ತಕ್ಕಂತೆ ನಾವು ನಡ್ಕೊಂಡು ಬಂದ್ರೆ ಜನನು ಒಪ್ಕೊಂತಾರೆ, ಸಮಾಜಕ್ಕೆ ಒಳ್ಳೇದಾಗತ್ತೆ.